ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರು ಎಲ್ಲರಿಗೂ ನಮಸ್ತೆ. ಆತ್ಮೀಯರೇ, ನಾನು ತಂದಿರುವಂಥ ಈ ಒಂದು ಕತೆ ಚಿಕ್ಕದಾದರೂ ಇದರ ಗೂಢಾರ್ಥ ತುಂಬ ಮಹತ್ವದ್ದಾಗಿದೆ. ಪ್ರತಿಯೊಬ್ಬರ ಜೀವನಕ್ಕೂ ಇದು ಅನ್ವಯವಾಗುತ್ತದೆ. ಕಥೆಯ ಕೊನೆಗೆ ಇದರ ತತ್ವ ತಿಳಿಯುತ್ತದೆ. ಆದ್ದರಿಂದ ತಾವುಗಳು ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ ಮತ್ತು ಕೇಳಿ ಆನಂದಿಸಿ. ಒಂದೂರಲ್ಲಿ ಒಬ್ಬ ರಾಜನಿದ್ದ. ರಾಜನು ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಇದರಿಂದ ಪ್ರಜೆಗಳೆಲ್ಲ ಸುಖದಿಂದ ಇದ್ದರು. ಪ್ರಜೆಗಳು ಸಹ ರಾಜನನ್ನು ದೇವರೆಂದು ತಿಳಿದು ಪೂಜಿಸುತ್ತಿದ್ದರು. ಪ್ರತಿ ವರ್ಷ ರಾಜನ ಹುಟ್ಟಿದ ಹಬ್ಬದ ದಿನ ರಾಜನು ಪ್ರಜೆಗಳಿಗಾಗಿ ಏನಾದರೂ ಒಂದು ಪಾರಿತೋಷಕವನ್ನು ಕೊಡುತ್ತಿದ್ದ. ಈ ಬಾರಿ ಪ್ರಜೆಗಳಿಗೆ ಏನು ಕೊಡೋದು ಎಂಬ ವಿಚಾರ ಮಾಡುತ್ತಿದ್ದಾಗ ಮಂತ್ರಿಯು ಬಂದು ಒಂದು ವಿಚಾರವನ್ನು ತಿಳಿಸಿದ. ಇದರಿಂದ ರಾಜನು ಬಹಳ ಸಂತೋಷಗೊಂಡನು. ಅದರಂತೆ ಹಿಂದಿನ ದಿನ ಊರೊಳಗೆ ಡಂಗುರ ಹೊಡೆಸಿದರು. ಪ್ರತಿಯೊಬ್ಬರ ಮನೆಯಿಂದ ಒಬ್ಬ ವ್ಯಕ್ತಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಎಂಬ ತೀರ್ಮಾನವಾಯಿತು. ಸ್ಪರ್ಧೆಯು ಓಟದ ಸ್ಪರ್ಧೆಯಾಗಿತ್ತು. ಅದು ಬೆಳಗ್ಗೆ 6ರಿಂದ ಪ್ರಾರಂಭವಾಗಿ ಸಾಯಂಕಾಲ 5ರ ಒಳಗೆ ಮುಗಿಯಬೇಕಾಗಿತ್ತು. ಆ ಒಂದು ಸ್ಪರ್ಧೆಯಲ್ಲಿ ಯಾರು ಹೆಚ್ಚಿಗೆ ಓಡುತ್ತಾರೋ ಅವರಿಗೆ ಅವರು ಎಷ್ಟು ಓಡಿರುತ್ತಾರೋ ಅಷ್ಟು ಜಮೀನನ್ನು ಕೊಡುವುದೆಂದು ನಿರ್ಣಯವಾಗಿತ್ತು. ಪ್ರಜೆಗಳು ಬಹಳ ಸಂತೋಷಗೊಂಡರು ಮತ್ತು ನಾಳೆಯ ಸ್ಪರ್ಧೆಗಾಗಿ ಎಲ್ಲರೂ ತಯಾರಿ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ಪ್ರತಿಯೊಬ್ಬರೂ ತಾವು ಪ್ರಥಮ ಬರಬೇಕು, ತಾವು ಪ್ರಥಮ ಸ್ಥಾನವನ್ನು ಪಡೆಯಬೇಕು ಎಂಬ ಆತುರದಲ್ಲಿ ಇದ್ದರು. ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ಬ ವ್ಯಕ್ತಿಗಳು ಬಂದು ಸ್ಪರ್ಧೆಗೆ ನಿಂತರು. 6 ಗಂಟೆಯಾಯಿತು. ಆಗ ರಾಜನು ಸೈನಿಕರಿಂದ ಸ್ಪರ್ಧೆಯನ್ನು ಪ್ರಾರಂಭಿಸಿದನು. ಅಲ್ಲಲ್ಲಿ ತನ್ನ ಸೈನಿಕರನ್ನು ನಿಲ್ಲಿಸಿದನು. ಎಲ್ಲರೂ ಓಡಲು ಪ್ರಾರಂಭಿಸಿದರು. ಅದರಲ್ಲಿ ಒಬ್ಬ ವ್ಯಕ್ತಿ ತಾನೇ ಓಟದಲ್ಲಿ ಪ್ರಥಮ ಸ್ಥಾನ ಪಡೆಯಬೇಕು ಮತ್ತು ಹೆಚ್ಚು ಓಡಬೇಕೆಂದು ಓಡಲು ಪ್ರಾರಂಭಿಸಿದ. ಓಡಿದ ಓಡಿದ, ಎಲ್ಲರಿಗಿಂತ ಮುಂದೆ ಬಂದ. ಹಿಂದೆ ತಿರುಗಿ ನೋಡಿದ. ಸ್ವಲ್ಪ ದೂರದಲ್ಲಿ ಬೇರೆ ಜನರು ಓಡುತ್ತಿದ್ದರು. ಆಗ ಅವನು ಯೋಚನೆ ಮಾಡಿದ, ಸ್ವಲ್ಪ ಹೊಟ್ಟೆಗೆ ಏನಾದರೂ ತಿಂದು ನೀರು ಕುಡಿದರಾಯಿತು ಎಂದು ಯೋಚನೆ ಮಾಡಿದ. ಆಗ ಅಷ್ಟರಲ್ಲಿಯೇ ಹಿಂದಿನ ಜನರು ಓಡಿ ಬರುತ್ತಿರುವುದನ್ನು ಕಂಡು ಏನೂ ತಿನ್ನದೆ ಓಡಲು ಪುನಃ ಪ್ರಾರಂಭಿಸಿದ. 12 ಗಂಟೆ ಆಯಿತು. ನೀರಡಿಕೆಯಾಗಿದೆ, ಹಸಿವೆ ಸಹ ಆಗಿದೆ. ನೀರಾದರೂ ಕುಡಿದರಾಯಿತು ಎಂದು ನೀರು ಕುಡಿಯಲು ನಿಂತ. ಆದರೆ ತನ್ನ ಹಿಂದಿರುವ ಜನರು ತನಗಿಂತ ಮುಂದೆ ಓಡಿದರೆ ಹೇಗೆ ಎಂದು ಯೋಚನೆ ಮಾಡಿ ನೀರನ್ನು ಸಹ ಕುಡಿಯದೆ ಪುನಃ ಓಡಲು ಪ್ರಾರಂಭಿಸಿದ.
ಎಲ್ಲರಿಗಿಂತ ಮುಂದಿದ್ದ. ಸಾಯಂಕಾಲ 4 ಗಂಟೆಯಾಯಿತು. ಇನ್ನಾದರೂ ಸ್ವಲ್ಪ ನಿಂತು ಹೋಗೋಣ ಎಂದು ನಿಲ್ಲಬೇಕೆನ್ನುವಷ್ಟರಲ್ಲಿ ತನ್ನ ಹಿಂದಿದ್ದ ಜನರು ಓಡಿ ಬರುವುದನ್ನು ಕಂಡು, ಇನ್ನೂ 1 ಗಂಟೆ ಇದೆ, ನಂತರ ಊಟ ಮಾಡಿ ನೀರು ಕುಡಿದರಾಯಿತು ಎಂದು ಯೋಚನೆ ಮಾಡಿದ. ಆದರೆ ದೇಹ ಎಷ್ಟು ತಡೆಯುತ್ತದೆ ಹೇಳಿ. 5 ಗಂಟೆ ಆಗಲು ಬಂತು. ಓಡಿದ ಓಡಿದ, ಹಸಿವೆ ಮತ್ತು ನೀರಡಿಕೆಯಿಂದ ಕತ್ತರಿಸಿಕೊಂಡು ಬಿದ್ದನು. ಬೀಳುವಾಗ ಒಂದು ಕೈ ಮುಂದೆ ಮಾಡಿ ಬಿದ್ದನು. ಅಷ್ಟು ಜಾಗವನ್ನು ಸಹ ಪಡೆಯಲು ಬಯಸಿದನು. ಆದರೆ ಅವನ ದೇಹದ ಪರಿಸ್ಥಿತಿ ಹದಗೆಟ್ಟು ಪ್ರಾಣಪಕ್ಷಿ ಹಾರಿತ್ತು. ಆಗ ಭೂಮಿ ನಗಲಿಕ್ಕೆ ಪ್ರಾರಂಭಿಸಿತಂತೆ. ನೀನು ಇಲ್ಲಿಯವರೆಗೆ ಓಡಿದ್ದು ವ್ಯರ್ಥ, ಈಗ ನೀನು ಏನು ಬಿದ್ದಿದ್ದೀಯಾ ಅಷ್ಟು ಜಾಗ ಮಾತ್ರ ನಿನ್ನದು ಎಂದು. ಆತ್ಮೀಯರೇ, ನಾವು ಸಹ ಇದೇ ರೀತಿ ಮಾಡುತ್ತಿರುವೆವು. ಈ ಆಧುನಿಕತೆಯಲ್ಲಿ ತಂತ್ರಜ್ಞಾನ ಹೆಚ್ಚಿದಂತೆ ಮನುಷ್ಯನ ಹತ್ತಿರ ಸಮಯದ ಅಭಾವವಾಗಿದೆ. ಎಲ್ಲರೂ ಒಂದು ರೀತಿಯಿಂದ ಓಡುತ್ತಾ ಇದ್ದೇವೆ, ಓಡುತ್ತಿದ್ದೇವೆ, ಓಡುತ್ತಿದ್ದೇವೆ. ಅದೆಷ್ಟು ಓಡುತ್ತಿದ್ದೇವೆ ಎಂದರೆ ನಮಗಾಗಿ ಸಮಯ ಸಹ ಇರಲಾರದ ಹಾಗೆ ಆಗಿದೆ. ನೆಮ್ಮದಿಯಿಂದ ಊಟ ಮಾಡುತ್ತಿಲ್ಲ, ನಿದ್ದೆ ಮಾಡುತ್ತಿಲ್ಲ, ನಮ್ಮ ಪರಿವಾರದವರ ಜೊತೆ ಸಮಯ ಕಳೆಯುತ್ತಿಲ್ಲ. ಒಬ್ಬೊಬ್ಬರ ಪರಿಸ್ಥಿತಿ ಹೇಗಾಗಿದೆ ಎಂದರೆ ಮನೆಯಲ್ಲಿ ಮಕ್ಕಳು ತಂದೆಯ ಮುಖ ಸಹ ನೋಡಿರುವುದಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ನೌಕರಿಗೆ ಹೋಗುತ್ತಾರೆ. ಮಕ್ಕಳು ಮಲಗಿದ ಮೇಲೆ ನೌಕರಿಯಿಂದ ಮನೆಗೆ ಬರುತ್ತಾರೆ. ತಂದೆ ಯಾರು ಅನ್ನುವ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಆತ್ಮೀಯರೇ, ನಾವು ಎಷ್ಟು ಓಡಿದರೂ ಕೊನೆಗೆ ಒಂದು ದಿನ ನಾವು ಮಣ್ಣಲ್ಲಿ ಮಣ್ಣಾಗಿ ಹೋಗುವುದಂತೂ ಗ್ಯಾರಂಟಿ. ಆದ್ದರಿಂದ ಇರುವಷ್ಟು ದಿನ ನಮಗಾಗಿ, ನಮ್ಮನ್ನು ನಂಬಿದವರಿಗಾಗಿ ಸಮಯ ನೀಡುತ್ತಾ, ನಕ್ಕು ನಗಿಸುತ್ತಾ, ಅತಿ ಆಸೆ ಪಡದೆ ನೆಮ್ಮದಿಯ ಜೀವನ ನಡೆಸೋಣ. ಏನಂತೀರಾ? ಆತ್ಮೀಯರೇ, ಈ ಒಂದು ಕತೆ ತಮಗೆ ಇಷ್ಟವಾದಲ್ಲಿ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.